ಹಿಂದುಳಿದ ವರ್ಗಗಳಿಗೆ ಒಂದು ದಿಸೆಯನ್ನು ನೀಡಿದಂತಹ ಮಹಾನ್ ಚೇತನರು ಹಾಗೂ ಹಿಂದುಳಿದ ವರ್ಗ ಎಂದು ಗುರುತಿಸುವ ಜನರಿಗೆ ಗೌರವದ ಬದುಕನ್ನು ಕಟ್ಟಿಕೊಳ್ಳಲು ಪ್ರಥಮವಾಗಿ ಪ್ರಯತ್ನಿಸಿದ ಡಿ. ದೇವರಾಜ ಅರಸು ಅವರನ್ನು ಸ್ಮರಿಸುವುದು ನಮ್ಮೆಲ್ಲರ ಆದ್ಯ ಕರ್ತವ್ಯವಾಗಿದೆ ಎಂದು ರಾಜ್ಯಸಭಾ ಸದಸ್ಯ ಈರಣ್ಣ ಕಡಾಡಿ ನುಡಿದರು. ನಗರದ ಕುಮಾರ ಗಂಧರ್ವ ರಂಗಮಂದಿರದಲ್ಲಿ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ಹಾಗೂ ಮಹಾನಗರ ಪಾಲಿಕೆ ಸಂಯುಕ್ತಾಶ್ರಯದಲ್ಲಿ ಜರುಗಿದ ಡಿ. ದೇವರಾಜ ಅರಸು ರವರ ನೂರಾ ಒಂಬತ್ತನೇ ಜನ್ಮ ದಿನಾಚರಣೆ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದರು. ಡಿ. ದೇವರಾಜ ಅರಸು ಅವರು ತಮ್ಮ ಮುಖ್ಯಮಂತ್ರಿಗಳ ಆಡಳಿತಾವಧಿಯಲ್ಲಿ ಶೋಷಿತರನ್ನು ಮುಖ್ಯವಾಹಿನಿಗೆ ತರುವಲ್ಲಿ ಎಲ್ಲ ವಿರೋಧಗಳನ್ನು ಮೀರಿ ಪ್ರಯತ್ನಿಸಿ ತಮ್ಮ ಛಾಪನ್ನು ಮೂಡಿಸಿದ್ದರು ಎಂದರು. ಅರಸುರವರು ಸಮಾಜದ ಸ್ವಾಸ್ಥ್ಯ ಕಾಪಾಡಿಕೊಳ್ಳಲು ಅನೇಕ ಕ್ರಾಂತಿಕಾರಕ ಬದಲಾವಣೆಗಳನ್ನು ತಂದರು. ಜೀತ್ ಪದ್ಧತಿ ನಿರ್ಮೂಲನೆ, ಮಲಹೋರುವ ಪದ್ಧತಿಯಂತಹ ಅನೇಕ ಅನಿಷ್ಟ ಪದ್ಧತಿಗಳನ್ನು ತೊಡೆದು ಹಾಕಲು ಪ್ರಮುಖ ನಿರ್ಣಯಗಳನ್ನು ತೆಗೆದುಕೊಂಡಂತಹ ಮಹಾನುಭಾವರಾಗಿದ್ದರು.
ಆ, ಎಲ್ರಿಗೂ ನಮಸ್ಕಾರ. ಮೊದಲನೇದಾಗಿ ನೂರ ಒಂಬತ್ತನೇ ಜಯಂತಿಯಾದ ಡಾಕ್ಟರ್ ಡಿ ದೇವರಾಜ ಅರಸು ಜಯಂತಿರವರಿಗೆ ಎಲ್ರಿಗೂ ಹಾರ್ದಿಕ ಶುಭಾಶಯಗಳನ್ನು ತಿಳಿಸ್ತೀನಿ. ಈ ದಿನಾಚರಣೆಯಂದು ನಾವು ಒಂದು ಆ, ಎಲ್ಲರೂ, ಎಲ್ಲ ಸಿಬ್ ಅಧಿಕಾರಿ ವರ್ಗದವರು, ಸಿಬ್ಬಂದಿ ವರ್ಗದವರು, ವಿದ್ಯಾರ್ಥಿ ವರ್ಗದವರು, ಮಾಧ್ಯಮದವರು ಹಾಗೂ ನಮ್ಮ ಸಮಾಜದ ಮುಖಂಡವರು ಮುಖಂಡದವರು, ಎಲ್ಲ ವರ್ಗದವರು ನಾವು ಸೇರಿ ಇದನ್ನು ಒಂದು ಆಚರಣೆ ಮಾಡಿದ್ದೀವಿ. ಆ, ಶ್ರೀಯುತರಾದ ಆ, ಶ್ರೀ ದೇವರಾಜ ಅರಸುರವರು, ಅವರದ್ದು ಒಂದು ದೃಷ್ಟಿಕೋನ ತುಂಬ ದೂರದಿತ್ತು. ಸಾಮಾಜಿಕ ಹಾಗೂ ದೀನದಲಿತರ ಪರವಾಗಿ ತುಂಬ ಹೋರಾಡಿದ್ದಾರೆ, ತುಂಬ ಅನುಕೂಲತೆಗಳನ್ನು ಮಾಡಿಕೊಟ್ಟಿದ್ದಾರೆ. ಆ ಯೋಜನೆಗಳನ್ನು ನಾವು ಸಕ್ಸಸ್ಫುಲ್ಲಾಗಿ ಪರಿಪೂರ್ಣತೆಯಿಂದ ನಾವು ಅದನ್ನು ಒಂದು ಇಂಪ್ಲಿಮೆಂಟ್ ಮಾಡ್ತೀವಿ ಅಂತ ಹೇಳಿ ಬಯಸುತ್ತಾ ಈ ಮಾತುಗಳನ್ನು ಮುಗಿಸ್ತೀವಿ. Thank you.
Sankalp Shinde, K N N Kannada, Belagavi.